ಈ ಥರ ಉಂಡೆ ಹೊರಬೇಕು.
ಓಕೆ, ಇವಾಗ ಇದನ್ನ ಏನು ಮಾಡ್ತಿದ್ದೀರಾ?
ಇದನ್ನ ಹೋಳಿಗೆ ಮಾಡ್ಬೇಕು ರೀ.
ಹೋಳಿಗೆ ಮಾಡೋದಾ?
ಹಾಂ,
ಮಾಡಿ ಮಾಡಿ ಹಾಕಿ ಇವಾಗ.
Look at the way it rolls. See?
ಇದು
ನಾನೇನೋ ಹೋಳಿಗೆ ಜೊತೆ ಸಾರು ಹಾಕೊಂಡು ತಿಂತಾರೆ ಅಂತ ಅನ್ಕೊಂಡೆ.
ಹ್ಞೂ ಉಣೋರು ಉಣ್ತಾರೆ.
ಹಾ,
ಹ್ಞೂ, ಅದನ್ನೇ ಹಾಕೊಂಡು ಉಣ್ತಾರೆ ಹೋಳಿಗೆ.
ಅದನ್ನೇ ಹಾಕೊಂಡ.
ವಾವ್, ನೋಡ್ತಾ ಇದ್ರೆ ಅನ್ನದ ಜೊತೆ ಹಾಕೊಂಡು ಇವಾಗಲೇ ತಿನ್ಬೇಕು ಅಂತ ಅನ್ಸ್ತಾ ಇದೆ.
ಇನ್ನ ಮೊಸರು
ಕಡ್ಬಾಯ್ತು, ಇವಾಗ ಏನು ಮಾಡ್ತೀರಾ?
ಕಡುಬಾಯ್ತು ರೀ. ಈಗ ಶೇಂಗಾದ ಹೋಳಿಗೆ ಮಾಡ್ತೀವಿ ರೀ.
ಶೇಂಗಾದ ಹೋಳಿಗೆ.
ಹ್ಞೂ,
ಆಮೇಲೆ ಇನ್ನೊಂದೇನೋ ಹೋಳಿಗೆ ಇದೆಯಲ್ಲ,
ಅದು ಹೂರ್ಣದ ಹೋಳಿಗೆ ರೀ ಅದನ್ನು.
ಬೇಳೆ.
ಹೂರಣದ ಹೋಳಿಗೆ.
ಹ್ಞೂ
ಸೊ ಇವಾಗ ಶೇಂಗಾದ ಹೋಳಿಗೆ ಮಾಡೋಕೆ ಏನೇನು ಬೇಕು ಅಂತ ತೋರಿಸಿ ಆಯ್ತಾ?
ಹ್ಞೂ ಅದೇ. ಹ್ಞೂ, ಶೇಂಗಾದ ಬೀಜ ಬೇಕು ರೀ, ಬೆಲ್ಲ, ಏಲಕ್ಕಿ ಹಾಕಿ ಕುಟ್ಬೇಕು ರೀ.
ಶೇಂಗಾದ ಬೀಜ, ಬೆಲ್ಲ, ಏಲಕ್ಕಿ ಹಾಕಿ ಕುಟ್ಟೋದು.
ಹ್ಞೂ, ಪುಡಿ ಮಾಡೋದು.
ಓಕೆ, ಇದು ಅದೇನದು ಮೈದಾನ?
ಅದು ಗೋಧಿ ಹಿಟ್ಟು ರೀ.
ಗೋಧಿ ಹಿಟ್ಟು ಸ್ವಲ್ಪ ಮೈದಾನ ಮಿಕ್ಸ್ ಮಾಡಿರ್ತಾರೆ.
ಹಾಂ,
ಓಕೆ, ಆಮೇಲೆ
ಅದು ಆಮೇಲೆ ಒಂದು ಹನಿ ನೀರು ಬೆಚ್ಚಗೆ ಮಾಡ್ಕೊಬೇಕು ರೀ.
ಹಾಂ
ಬೆಚ್ಚಗೆ ಮಾಡ್ಕೊಂಡು ಅದ್ರಾಗ ಹಾಕಿ ತೂತ್ಬೇಕು.
ಕುಟ್ಟೋದು, ಕಲಸೋದು.
ಕುಟ್ಟೋದಿಲ್ಲ, ಹಿಂಗೆ ಕಲಸ್ಬೇಕು ರೀ ಕೈಲಿ. ಹ್ಞೂ, ಕಲ್ಸಿ ಶೇಂಗಾ ಕುಟ್ಟಿರ್ತೀವಲ್ಲ ಪುಡಿ ಪುಡಿ ಮಿಕ್ಸ್ ಮಾಡ್ಕೊಂಡು ಪುಡಿ ಮಾಡ್ತೀವಲ್ಲ, ಪುಡಿ ಮಾಡ್ಕೊಂಡು ಹನಿ ನೀರು ಹಾಕಿ ಕಲ್ಸ್ಕೊಬೇಕು ರೀ.
ಯಾವುದನ್ನ? ಶೇಂಗಾ ಪುಡಿ ಮತ್ತು ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಳೋದು. ಹಾಂ ಹಾಂ ಹ್ಞೂ ಕಲಿಸ್ಕೊಂಡು ಯಾವ ಥರ ರೆಡಿ ಮಾಡ್ಕೊಂಬಂದಿದ್ದೀರಾ
ಹಾಂ, ಈ ಥರ ರೆಡಿ ಮಾಡಿ ನೋಡಿ ಉಂಡೆ.
ತೋರಿಸಿ. ಈ ಥರ ಆಗತ್ತೆ ಶೇಂಗಾ ಮತ್ತು ಬೆಲ್ಲ, ಏಲಕ್ಕಿ ಹಾಕಿ
ಹಾಂ, ಬೆಲ್ಲ ಏಲಕ್ಕಿ ಹಾಕಿ ಒಂದು ಹನಿ ನೀರು ಹಾಕಿ ಕಲಸ್ಕೊಂಡು ಉಂಡೆ ಕಟ್ಟೋದು.
ಹಾಂ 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 ಹ್ಞೂ ಈ ಥರ ಉಂಡೆ ಬರಬೇಕಲ್ಲ.
ಉಂಡೆ ಕಟ್ಟಿ ಹ್ಞೂ ಈ ಥರ ಉಂಡೆ ಬರಬೇಕು.
ಓಕೆ, ಇವಾಗ ಇದನ್ನ ಏನು ಮಾಡ್ತಿದ್ದೀರಾ?
ಇದನ್ನ ಹೋಳಿಗೆ ಮಾಡ್ಬೇಕು ರೀ. ಹ್ಞೂ, ಹಾಂ
ಹೋಳಿಗೆ ಮಾಡೋದಾ?
ಇದಕ್ಕೂ ಕಮ್ಮಿ ಹಿಟ್ಟೆ ತಗೋಬೇಕಾ?
ಹ್ಞೂ ಬರೀ ಹಿಟ್ಟದ್ರಿ ಇದು.
Look at the way she's turning.
Yeah, ಎಕ್ಸ್ಪರ್ಟ್.
ಒಳ್ಳೆ ಹೂ ಥರ ಆಯಿತು.
ಏನು
ಅದೊಳ್ಳೆ ಹೂ ಥರ ಆಗಿ ಹಿಂಗೆ ಮುಚ್ಕೊಳ್ತು ನಿಮಗೆ.
ಮಾಡಿ ಮಾಡಿ ಹಾಕಿ ಇವಾಗ.
Look at the way it rolls. See?
ಹೆಂಗೆ ನಾವು?
ನೋಡೋಕ್ಕೆ ಒಂದು ಪ್ರಿಂಟ್ ಒಳ್ಳೆ ಹೂವು, ತಾವರೆ ಹೂ ಥರ ಹಿಂಗೆ ಕಾಣುತ್ತೆ.
ಹ್ಞೂ
ನಾತ್ಲಾ
ಹತ್ತಿರ.
ತಿರ್ಗೋದು.
ಹ್ಞೂ ಇವಾಗ ಹಂಗೇನಾ?
ಹ್ಞೂ, ಹಿಂಗೆ ಮಾಡ್ತೀವಿ.
ಸ್ವೀಟ್ ಮಾಡ್ತೀನಂತ ಹೇಳಿ ಮೂರೂ
ಮೂರೂ ಸ್ವೀಟ್ ಮಾಡ್ತೀವಿ.
ಬೇಳೆ ಸಾರು ಮಾಡ್ಕೊಂಡ್ ಬಂದಿದ್ದೀರಾ?
ಹ್ಞೂ, ಬೇಳೆ ಸಾರು ಮಾಡ್ಬೇಕು ರೀ.
ಯಾಕೆ ಬೇಳೆ ಸಾರು ಜೊತೆ ತಿನ್ನೋದು ಅದು?
ಮತ್ತು ಇದು ಹೂರ್ಣ ಮಾಡಿ ಏನು ರೀ ಅದು ಅನ್ನದಾಗ ಮ್ಯಾಲೆ ಸ ಸ್ವೀಟ್ ಉಂಡಿಕೆ ಮತ್ತು ಏನು ಮಾಡೋದು?
ಅದಕ್ಕೂ ಇದಕ್ಕೆ ಏನು ಸಂಬಂಧ?
ಮತ್ತು ಮೊದಲು ಸ್ವೀಟ್ ಉಣ್ತೀವಲ್ಲ ರೀ, ಮ್ಯಾಲೆ ಮತ್ತು ಖಾರ ಖಾರ ಬೇಕು ರೀ.
ಹ್ಞೂ
ಸಾಂಬಾರು, ಅನ್ನ ಸಾಂಬಾರು.
ಅಲ್ಲ,
ನಮ್ಮಲ್ಲೂ ಮಾಡ್ತೀವಿ. ಬೇಳೆ ಬೇಯಿಸಿದ್ದನ್ನ ಬಿಸಾಕ್ಬಾರ್ದು ಅಂತ ಹಂಗೆ
ಹ್ಞೂ ಹ್ಞೂ
ಬೇಳೆ ಬೇಯಿಸಿದ್ದನ್ನ ಇಲ್ಲಿ ರುಬ್ಬಿದ್ರಲ್ಲ,
ಮಾಡತ್ತಾನೆ. ಇನ್ನೂ ತುಂಬ ಇರುತ್ತೆ, ತುಂಬ ಬೇಳೆ ಬೇಯಿಸಿರ್ತೀವಿ.
ಇನ್ನೂ ಭಾಳ ಐತಲ್ಲ.
ತುಂಬಾ ಬೇಳೆ ಬೇಯಿಸ್ತಾರಾ?
ಹಾಂ, ಕುದ್ದಿದ
ನೀರು, ಆ ನೀರು ಕುದ್ದಿದ ನೀರು ಸುಮಾರು ಬರುತ್ತಲ್ಲ,
ಹ್ಮ್
ನೀರು
ಹಾಂ,
ಹ್ಮ್
ಮಾಡ್ತಾರೆ ಅದನ್ನ.
ಹುಂಚ
ನಮ್ಮ ಕಡೆ ಆ ಥರ ಎಲ್ಲ ಏನೂ ಇಲ್ಲಪ್ಪ.
ತುಂಬ ಟೇಸ್ಟ್ ಇರುತ್ತೆ.
ನಮ್ಮ ಕಡೆ ಬೇಳೆ ಬೇಳೆ ಏನು ಅದು ಹೋಳಿಗೆ ಮಾಡ್ತಾರಷ್ಟೆ.
ಬೇಳೆ ಬೇಯಿಸ್ತಾರಲ್ಲ.
ಬೇಳೆ
ಹ್ಮ್
ಆ ಕುದಿಸಿದ ನೀರು ತೆಗಿತಾರೆ, ಮಸಿತಾರೆ.
ಹೋಳಿಗೆ ಬೇಳೆ ಸಾರು ಅಂತೇನೋ ಹೇಳ್ತಾರಾ?
ಹಾಂ, ಹೋಳಿಗೆ ಸಾರು ಅಂತ ಹೇಳಿ
ಹ್ಞೂ, ಹೋಳಿಗೆ ಸಾರು.
ಹೋಳಿಗೆ ಸಾರು.
ಹಾಂ, ಹೋಳಿಗೆ ಸಾರು.
ನಾನು ಫಸ್ಟ್ ಟೈಮ್ ಕೇಳ್ತಿರೋದು ಹೋಳಿಗೆ ಸಾರು ಅಂತ.
ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ರೈಸ್ ಜೊತೆನೂ ಚೆನ್ನಾಗಿರುತ್ತೆ.
ಹ್ಞೂ, ಅದು ಇದು ಅದು.
ನಾನೇನೋ ಹೋಳಿಗೆ ಜೊತೆ ಸಾರು ಹಾಕೊಂಡು ತಿಂತಾರೆ ಅಂತ ಅನ್ಕೊಂಡೆ.
ಹ್ಞೂ, ಉಣೋರು ಉಣ್ತಾರೆ.
ಹಾ,
ಹ್ಞೂ, ಅದನ್ನೇ ಹಾಕೊಂಡು ಉಣ್ತಾರೆ ಹೋಳಿಗೆ.
ಅದನ್ನೇ ಹಾಕ್ಕೊಂಡ ಯಬ್ಬ ಇಲ್ಲ, ನಾವು ಮಾಡಲ್ಲ.
ಯಪ್ಪ, ಏನ್ ಕಾಂಬಿನೇಷನ್ ಅದು
ಹೋಳ್ಗೆ ಇಲ್ಲ, ಹೋಳಿಗೆ ಕೂಡ ಉಣೋರು ಉಣ್ತಾರೆ.
ಸಾರ್ ಜೊತೆ.
ಹ್ಞೂ, ಸಾರು ಜೊತೆ ಉಣ್ತಾರೆ, ಸೀಗಡಿ ಜೊತೆ ಉಣ್ತಾರೆ.
ಸಿಗಡಿ ಅಂದರೆ
ಸೀಕಣಿ ಸೀಕಡಿ ಅಲ್ಲ ಅದು, ಅದ್ರ ಜೊತೆ ತಿನ್ಬೋದು, ಸ್ವೀಟ್ ಜೊತೆ ತಿನ್ಬೋದು.
ಅಮ್ಮ ಮಾವಿನಕಾಯಿ ಸೀಕಣಿ. ಹ್ಞೂ,
ಯಾರ ಮಲ್ಲಮ್ಮ ಅದು ಸಾರ್ ಜೊತೆ ತಿನ್ನೋರು?
ಅವರು ಹಿಂದಕ್ಕೆ ನೋಡಿ, ಈಗ ನೋಡಿ ತಿನ್ನಲ್ಲ.
ಗಿವ್ರ ಅಂತ ಅಲ್ಲ, ಗಿವ್ರ ತಿಂತಾರೆ ಅನ್ಸುತ್ತೆ.
ನೀವೇ ತಿಂತೀರಾ ಅಂತ
ನಾವು ತಿಂತೀರಿ ಮಮ್ಮಿ ಉಣ್ತೀವಿ.
ಅಲ್ಲಿ ಯಾರೋ ನಾನು ಕೇಳಿದ್ದೀನಿ, ಇದು ಟೀಗೆ ಉಪ್ಪಿನಕಾಯಿ ಹಾಕೊಂಡು ತಿನ್ನೋರು ನಿಜವಾಗ್ಲು.
ಹ್ಞೂ, ಚೆನ್ನಾಗತ್ತೆ ರೀ ಸಾರು ಜೊತೆ. ಹ್ಞೂ, ಮಾಡಮ್ರಿ ಒಂದು.
ಮಲ್ಲಮ್ಮ,
ಸೊ ಈ ತರದ ಹ್ಯಾಬಿಟ್ಸ್ ಯಾರಿಗೆಲ್ಲ ಇದೆ ಅಂತ ಕಮೆಂಟ್ ಮಾಡಿ.
ಈಗ ಹೋಳಿಗೆದನ್ನು ತೋರಿಸ್ಬಿಡಿ, ತೋರಿಸ್ಬಿಡಿ ಏನೇನು ಬೇಕು.
ಹೋಳಿಗೆ ಜೊತೆ ಸಾರು ತಿನ್ನುವಂಥವ್ರು ಯಾರಾದರೂ ಇದ್ದಾರಾ? ಹಾಗೆ ಎಣ್ಣೆ ಹಾಕ್ಬಿಟ್ಟು ಬೇಯಿಸೋದಲ್ಲ,
ಎಣ್ಣೆಗೆ ಅಲ್ಲಿ ಹಂಗೆ ಸುಡ್ಬೇಕು ರೀ.
ಹಂಗೆ ಸುಡೋದು,
ಹ್ಞೂ, ರೊಟ್ಟಿ ಬೇಯಿಸ್ದಂಗೆ ರೀ.
ರೊಟ್ಟಿ ಬೇಯಿಸ್ತೀನಿ.
ಆಮೇಲೆ ತುಪ್ಪ ಹಾಕೊಂಡು ತಿನ್ನೋದಾ?
ಹ್ಞೂ,
ಅಷ್ಟಷ್ಟು ಚಿಕ್ಕದು.
ಚಿಕ್ಕದು ಮಾಡ್ಬೇಕು ಅಷ್ಟೇ.
ಸ್ಮೈಲ್ ರೆಡಿ ಆಯ್ತಾ?
ಹಾಂ, ರೆಡಿ ಐತ್ರಿ.
ಏನದು?
ಶೇಂಗಾದ ಹೋಳಿಗೆ ರೀ ಇದು.
ಶೇಂಗಾದ ಹೋಳಿಗೆ.
ಹ್ಞೂ, ಶೇಂಗಾದ ಹೋಳಿಗೆ
ಏನು ಒಂದೇ ಇದೆ, ಎಲ್ಲ ಖಾಲಿ ಮಾಡಿಬಿಟ್ರ ತಿಂದು?
ಎಲ್ಲ ಮಾಡಿ ಮಾಡ್ತಾ ತಿಂದ್ಬಿಟ್ರಿ ನೋಡ್ರಿ ಅಲ್ಲೇ ಮೇಲ್ಗಡೆ.
ಇವಾಗ ಕೊನೆಗೆ ಒಂದೇ ಉಳ್ಕೊಂಡಿದೆ.
ಹಾಂ, ಇದು ಒಂದೇ ಇಡೆ ಮಾಡಿದ್ರೆ.
ಹ್ಮ್, ಟೇಸ್ಟ್ ಮಾಡೋಣ, ಮಾಡಿ.
ಮಾಡಿ ಮಾಡಿರಿ.
ನಾನು ಮಾಡಲ?
ಹಾಂ, ನೀವು ಮಾಡಿರಿ.
ಮಲ್ಲಮ್ಮ ಅವರ ಕರುಮ್ ಕರಮ್ ಅನ್ನೋ ಕ್ರಂಚಿ ಹೋಳಿಗೆ ರೆಡಿ.
ಹ್ಮ್, ಅದಕ್ಕೂ ಕೊಡಿ ಒಂದು ಸ್ವಲ್ಪ. ಚೆನ್ನಾಗಿದೆಯಾ? ಇದಲ್ಲಿ ಮಾಡ್ತಾ ಮಾಡ್ತಾ ಎಲ್ಲ ತಿಂದ್ಬಿಟ್ರು. ಸೊ ಬೇಳೆ ಬಸ್ತಿರೋ ನೀರಲ್ಲಿ ಏನು ಮಾಡ್ತೀರಾ?
ಸಾಂಬಾರು ಮಾಡ್ತೀವಿ.
ಸಾಂಬಾರು ಮಾಡ್ತೀರಾ?
ಹಾಂ, ಅದಕ್ಕೆ ಹುಣ್ಸೆಹಣ್ಣು ಬೇಕು ರೀ, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಖಾರ, ಉಪ್ಪು, ಕೊತ್ತಂಬರಿ, ಅದು ಕರಿಬೇವು.
ಅದಕ್ಕೆ ಏನೇನು ಬೇಕು? ಹಾಂ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಖಾರ, ಉಪ್ಪು, ಕೊತ್ತಂಬರಿ, ಕರಿಬೇವು.
ಹ್ಞೂ, ಇಷ್ಟು ಹಾಕಿ ಒಗ್ಗರಣೆ ಹಾಕ್ಬೇಕು ರೀ.
ಓಕೆ, ಒಗ್ಗರಣೆ ಹಾಕ್ಕೊಂಡು ಸಾರು ಆಲ್ರೆಡಿ ಮಾಡ್ಕೊಂಡು ಬಂದಿದ್ದೀರಾ ಮನೇಲಿ.
ಹ್ಞೂ, ಹಾಂ ಹಾಂ.
ತೋರಿಸಿ ಹೆಂಗೆ ಬಂದಿದೆ ಅಂತ. ವಾವ್, ನೋಡ್ತಾ ಇದ್ರೆ ಅನ್ನದ ಜೊತೆ ಹಾಕೊಂಡು ಇವಾಗಲೇ ತಿನ್ಬೇಕು ಅಂತ ಅನಿಸ್ತಾ ಇದೆ.
ಇನ್ನು ಮಸಾಲೆ ಖಾರ ಇಲ್ರಿ, ಮಸಾಲೆ ಖಾರ ಇದ್ರೆ ಭಾರಿ ಆಗ್ತದೆ ರೀ ಸಾರು.
ಹ್ಞೂ, ಚೆನ್ನಾಗಿದೆ.
ಸೂಪರ್ ಆಗ್ಯದ. ಹ್ಞೂ ಹ್ಞೂ, ಹುಳಿ ಹುಳಿ.
ಹುಳಿ ಹುಳಿ ಹಂಗಿರುತ್ತಾ?
ಹ್ಞೂ
ಟೇಸ್ಟ್ ಮಾಡ್ತೀರಾ?
ಹುಳಿ ಚಂದ ಚಂದ ಇದೆ.
ಹ್ಞೂ, ಇಲ್ಲ, ಆಮೇಲೆ ಮಾಡಮ್.
ಆಮೇಲೆ ಮಾಡ್ತೀರಾ? ಓಕೆ, ಇವಾಗ ಹೋಳಿಗೆ ಸ್ಟಾರ್ಟ್ ಮಾಡೋಣಲ್ಲ.
ಹ್ಞೂ ಹ್ಞೂ
ಅದೇ ಶೇಂಗಾ ಹೋಳಿಗೆ ಆಯ್ತು. ಇವಾಗ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀರಾ?
ಹಾಂ, ಹೂರ್ಣದ ಹೋಳಿಗೆ ಮಾಡ್ತೀವಿ ರೀ.
ಹೂರ್ಣ ಹೋಳಿಗೆ.
ಹಾಂ, ಅದು ಕುದಿಸ್ಬೇಕು ರೀ ಬ್ಯಾಳೆ.
ಇದು ಯಾವ ಥರ ಪ್ರಾಸೆಸ್ಸು? ಬೇಳೆ ಕುದಿಸಿ ಫಸ್ಟ್ ಏನೇನು ಬೇಕು ಅಂತ ನೋಡ್ಕೊಂಬರೋಣ.
ಹಾಂ ಹಾಂ, ಬೇಳೆ, ಬೆಲ್ಲ, ಕೊಬ್ಬರಿ, ಏಲಕ್ಕಿ.
ಬೆಲ್ಲ, ಕೊಬ್ಬರಿ, ಏಲಕ್ಕಿ. ಸೊ ಈ ನಾಲ್ಕು ಇದು ಬೇಕು.
ಹ್ಞೂ,
ಫಸ್ಟ್ ಏನು ಮಾಡ್ತೀರಾ?
ಬ್ಯಾಳೆ ಕುದಿಸ್ಬೇಕು ರೀ, ಮೆತ್ತಗೆ ಕುದಿಸ್ಬೇಕು ರೀ.
ಹಾಂ, ನೀರು ಬಸಿಬೇಕು.
ಕುದಿಸಿ ನೀರು ಬಸಿಬೇಕು ರೀ.
ಹ್ಞೂ
ಹಾಂ, ನೀರು ಬಸ್ದು ಆಮೇಲೆ ಬೆಲ್ಲ, ಕೊಬ್ಬರಿ, ಏಲಕ್ಕಿ ಹಾಕಿ ಮತ್ತೆ ಸ್ವಲ್ಪ ಕುದಿಸ್ಬೇಕು ರೀ.
ಹ್ಞೂ ಮತ್ತೆ ಕುದಿಸ್ಬೇಕು. ಹಾಂ, ಆಮೇಲೆ ರುಬ್ಕೋಬೇಕಾ?
ಹ್ಞೂ, ಮತ್ತೆ ಕುದಿಸ್ಬೇಕು ರೀ. ಆಮೇಲೆ ರುಬ್ಕೋಬೇಕು ರೀ.
ಸೊ ಗಟ್ಟಿ ಹದವಾಗಿ ರುಬ್ಕೋಬೇಕು.
ಹಾಂ, ಗಟ್ಟಿ ಅದ.
ಆಮೇಲೆ ಈ ಥರ ಮಾಡ್ಕೋಬೇಕು.
ಹಾಂ, ಈ ಥರ ಉಂಡೆ ಮಾಡ್ಕೋಬೇಕು ರೀ.
ತೋರಿಸಿ. ಹ್ಞೂ, ಈ ಥರ ಉಂಡೆಗಳನ್ನ ಮಾಡ್ಕೋಬೇಕು.
ಹಾಂ ಹಾಂ, ಸಣ್ಣ ಸಣ್ಣ ಮಾಡಿ ಹಾಂ ಉಂಡೆ ಮಾಡ್ಕೋಬೇಕು ರೀ.
ದಪ್ಪ ದಪ್ಪ ಇರೋದನ್ನು ಉಂಡೆ ಮಾಡ್ಕೊಳ್ಳೋದು. ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ ಇದರಲ್ಲಿ?
ಅದು ನೀರು ತೆಗೆದು ಹಿಟ್ಟು ನಾದ್ಕೋತೀವಿ ರೀ.
ಹ್ಞೂ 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 ಈ ಥರ ಹದದಲ್ಲಿ ಮಾಡ್ಕೋಬೇಕಾ?
ಹಾಂ, ಹೋಳಿಗೆಗೆ ಈ ಥರದಲ್ಲಿ ಮಾಡ್ಕೋಬೇಕು ರೀ ಅದ.
ಹ್ಞೂ,
ಹ್ಞೂ ಹ್ಞೂ, ಈ ಥರ ಇರ್ಬೇಕು ಹೋಳಿಗೆ.
ಈ ಥರ ಇರಬೇಕು. ಓಕೆ, ಇವಾಗ ಬಡಿತೀರಾ?
ಹ್ಞೂ
ಸ್ವಲ್ಪ ನೀರು ನೀರಾಗಿರ್ಬೇಕಲ್ಲ.
ಹ್ಞೂ
ಎಣ್ಣೆ ಹಾಕ್ಕೊಂಡು ಅದರೊಳಗಡೆ ಹೂರಣ ಹಾಕೊಳ್ಳೋದು.
ಹ್ಞೂ
ಒಳಗಿದ್ ಮಾತ್ರ ಚೇಂಜ್ ಇರುತ್ತಲ್ವಾ?
ಹ್ಞೂ
ಹ್ಞೂ,
ನಮ್ಮದ್ರಲ್ಲಿ ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರ ಪುಡಿ ಹಾಕಿ ಉಳಿದ್ರು.
ಅದಕ್ಕೆ ಖಾರ, ಖಾರದ ಹೋಳಿಗೆನಾ?
ಖಾರ
ಬಿಟ್ಟರೆ ಏನು ಬೇಕಾದ್ರೆ ಮಾಡ್ತೀರಾ. ಯಾವುದನ್ನ ಯಾವ ಥರ ತಿನ್ಬೇಕು ಹಂಗೆ ತಿಂದರೆ ಚಂದ ಅಲ್ಲ ಮಲಮ್ಮ?
ಹ್ಞೂ
ಸಿಹಿ ಹೋಳಿಗೆ ಅಂದರೆ ಸಿಹಿನೇ ಇರಬೇಕು.
ಸೈನೇ ಇರ್ಬೇಕು.
ಹ್ಞೂ,
ಇದು ತಿಂದು ಬೇಜಾರಾದ್ರೆ ಒಂದು ಖಾರ ಮಾಡಿದ್ರೆ ಇದು ಯೂಸ್ ಆಗಲ್ಲ.
ಹ್ಞೂ
ಅಲ್ಲಲ್ಲ, ಹೂರ್ಣದಿಟ್ಟು ಖಾಲಿ ಎಲ್ಲ ಖಾಲಿ ಮುಗಿಸಿದ್ವಿ ನಾವು.
ಹ್ಞೂ
ಬಂದಿದೆ ಅಂತ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಂಡಿರಿ ಅದನ್ನ ಅದನ್ನ ಹಿಂಗೆ ಇಟ್ಕೊಂಡಿರಿ, ಒನಕೆ ಓಬವ್ವ ಥರ.
ಹೆಂಗೆ ಬೇಕು ಇದ್ರಿ? ಹಾಂ, ನೋಡಿರಿ ಹೆಂಗೆ ಬಂದದ ಹೋಳಿಗೆ.
ಹಾಂ, ಸೂಪರ್. ನೋಡಿ, ಹೊಸ ಸೀರೆ ಉಟ್ಕೊಂಬರ್ಬೇಕಿತ್ತಂತೆ ಹಬ್ಬದ ಅಡುಗೆ ಮಾಡುವಾಗ
ಕು ಹೊಸ ಸೀರೆಗೆ ಎಲ್ಲ ಎಣ್ಣೆ ಎಣ್ಣೆ ಪಣ್ಣೆ ಹತ್ತದ ರೀ.
ಅಲ್ವಾ?
ಹ್ಞೂ,
ಅಡುಗೆ ಮಾಡುವಾಗ ಹಿಂಗಿರ್ಬೇಕಾ?
ಈಗ ಸೀರೆ ಹಿಂಗೆ ಹೋಗೋಷ್ಟೊತ್ತಿಗೆ ಒದ್ಕೊಂಡು ಹೋಗ್ತೀರಾ?
ಏನು
ಉಡಬೇಕು, ಹಾಳಾಗಬೇಕು, ಅದನ್ನ ಬಿಡಬೇಕು, ಇನ್ನೊಂದು ಸೀರೆ ತಗೋಬೇಕು, ಉಡಬೇಕು.
ಹ್ಞೂ,
ನೋಡಿರಿ,
ಇಟ್ಟು ಇಟ್ಟು ಯಾರಿಗೆ ಕೊಡ್ತೀರಮ್ಮ ನಮ್ಮ?
ಅಲ್ವಾ?
ಎಲ್ಲಿಗೇನು ಹೋಗಾಗ ಬರಾಗ ಉಟ್ಕೊಳ್ಳೋದು ರೀ.
ಎಲ್ಲಿಗೆ ಹೋಗ್ತೀರಾ ಹೇಳಿ? ಇಲ್ಲಿಗೆ ಬರುವಾಗಲೇ ಉಟ್ಕೊಬರ್ಬೇಕು ಚೆನ್ನಾಗಿ.
ಹ್ಞೂ, ಮತ್ತು ಇಲ್ಲಿಗೆ ಬರಾಗ ಇಲ್ಲಿಗೆ ಬ ಅಡುಗೆ ಮಾಡಾಕ್ರೆ ಅಡುಗೆ ಮಾಡಕ್ಕೆ ಹಾಳಾಗ್ತದೆ ಎಲ್ಲ ಸೀರೆ.
ಹಾಂ, ಅಡುಗೆ ಮಾಡುವಾಗಂದ್ರೆ ಅಲ್ಲಿ ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಿರಲ್ಲ.
ನಿಮ್ಮನ್ನ
ಹೌದ್ರಾ?
ಇದೇ ಎಷ್ಟೊಂದು ಜನ ನೋಡ್ತಾರೆ.
ನೋಡ್ತಾರಲ್ವಾ ಜನ?
ನೀವು ಯಾವ ಊರಿಗೆ ಹೋದ್ರೆ ಅಷ್ಟು ಜನ ನೋಡಲ್ಲ. ಮತ್ತೆ ಹಬ್ಬ ಅಲ್ಲ ಅಮ್ಮ, ಅಲ್ಲಮ್ಮ ಚೆನ್ನಾಗಿ
ಹ್ಞೂ
ಹ್ಞೂ ಹ್ಞೂ, ನಾನೇ ಇದು ಎಣ್ಣೆ ಪಣ್ಣೆ ಹತ್ತದ ಅಂತ ಇಟ್ಕೊಂಬ.
ಸೀರೆ ಉಟ್ಕೊಬರ್ಬೇಕು. ಈಗ ಈಗ ನಾಡ್ದು ಹಬ್ಬಕ್ಕೆ ಉಟ್ಕೊಬನ್ನಿ, ನಾಗರ ದಿನ.
ಹ್ಞೂ,
ಹಾಂ
ನಗರ ಮಾಸೆ ದಿನ ಒಳ್ಳೆ ಸೀರೆ ಉಟ್ಕೊಂಬನ್ನಿ, ಚೆನ್ನಾಗಿರೋದು ಸ್ಟೈಲಾಗಿ ಒಂದು ವಾಕಿಂಗ್ ಮಾಡ್ಸೋಣ.
ಹಾಂ ಹ್ಞೂ, ಓಕೆ.
ಓಕೆ, ಇವಾಗ ಬೇಯಿಸೋದಲ್ಲ?
ಹ್ಞೂ.
ಓಕೆ.
ರೆಡಿನಾ ಮಲ್ಲಮ್ಮ?
ಹಾಂ, ರೆಡಿ ರೀ ಹೂರ್ಣದ ಹೋಳಿಗೆ.
ಹೂರಣದೊಳಗೆ ರೆಡಿನಾ?
ಹ್ಞೂ,
ಎಷ್ಟು ಮಾಡಿದ್ದೀರಾ?
ಈಗ ಎರಡೇ ಮಾಡೀವಿ ರೀ, ಇನ್ನು ಅಲ್ಲಿ ಮಾಡ್ಬೇಕು ರೀ ಹೋಗಿ.
ಇನ್ನೂ ಮಾಡಬೇಕಾ?
ಹ್ಞೂ
ಇವಾಗ ತೋರ್ಸೋದಕ್ಕೆ ಇಷ್ಟು ಮಾಡಿದ್ದೀರಾ, ತೋರಿಸಿ.
ಹ್ಞೂ
ಹ್ಞೂ, ಚೆನ್ನಾಗಿ ಬಂದಿದೆ. ಓಕೆ, ಟೇಸ್ಟ್ ನೋಡಿ ಇದನ್ನು ಕೊಡಿ ಮೇಡಮ್ಗೆ, ಅವ್ರು ರಿಸಲ್ಟ್ ಹೇಳ್ತಾರೆ ಏನು ಅಂತ.
ಚೆನ್ನಾಗಿದೆ ಎಲ್ಲಮ್ಮ, ಚೆನ್ನಾಗಿ ಮಾಡಿದ್ದೀರಾ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ನನಗಿಂತ ಚೆನ್ನಾಗಿ ಮಾಡಿದ್ದೀರಾ.
<laughs> ಅವರು ನಿಮ್ಮ ಜೊತೆ ಕಾಂಪಿಟಿಷನ್ ಅಂತೆ.
ಹೌದ್ರಿ, ನೀವು ಚೆನ್ನಾಗಿ ಮಾಡ್ತೀರಿ ನೀವು.
ಹ್ಞೂ,
ನಿಮ್ಮಂಗೆ ನಾವು ಹಳ್ಳಿಯವ್ರಿಗೆ ಹೆಂಗೆ ಬರ್ತೀವಿ?
ನಿಮ್ಮ ಸ್ಟೈಲ್ ಬೇರೆ ಅಲ್ವಾ?
ಹಾಂ, ನಿಮ್ಮ ಸ್ಟೈಲ್ ಬೇರೆ, ನಮ್ಮ ಸ್ಟೈಲ್
ಸೂಪರ್.
ಸೂಪರ್ ಆಗಿದೆ.
ಸೂಪರಾಗ್ಯಾವ ರೀ.
ತುಪ್ಪ ಹಾಕೋಬೇಕಲ್ಲ ಇದಕ್ಕೆ?
ಹ್ಞೂ,
ತುಪ್ಪ ಹಾಲು ಹಾಕೋಬೇಕು.
ತುಪ್ಪ ಹಾಲು ಹಾಕ್ಕೋಬೇಕು.
ಹ್ಞೂ.